ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ತೊಳಿ ತೊಳಿ ಸಖತ್ ಗಲೀಜಾಗಿದೆ. ಲಡ್ಡು ಅವಳೇ ಬಂದು ಮಲಗಿರೋದು. ಡೈಲಿ ಮಲಗಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೆ ಇವತ್ತು. ಸಿರಪ್ ಹಾಕಿದ್ದೀನಿ, ಜ್ವರ ಹಾಗೆ ಕಡಿಮೆ ಆಯಿತು.
ಲಡ್ಮ
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮಾಮೂಲಿ ಬೆಳಗ್ಗೆನೇ ಎದ್ದು ದೇವಸ್ಥಾನದ ಹತ್ರ ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇವತ್ತು ಬಿಟ್ಟರೆ ಇನ್ನೆರಡೇ ದಿನ ನಮ್ಮ ಪೂಜೆ ಮುಗೀತು. ಇನ್ನೆರಡು ದಿನ ಪೂಜೆ ಮಾಡಿದರೆ ನಮ್ಮದು ಈ ವರ್ಷದ ಪೂಜೆ ಮುಗೀತು. ಹಾಗೆ ಇದನ್ನು ವ್ಲಾಗಲ್ಲಿ ತೋರಿಸಿರ್ಲಿಲ್ಲ. ಕೆಳಗೆ ನಾಗರಕಲ್ಲೆಲ್ಲ ಇದೆ, ಅಲ್ಲಿ ಕೆಳಗೆ ಮುಂದೆ ಸ್ವಲ್ಪ ಡೌನ್ ಇದೆಯಲ್ಲ, ಅಲ್ಲಿ ಏನಾದರೂ ನಾಗದೋಷ ಅಂತ ಎಲ್ಲ ಹೇಳ್ತಾರಲ್ಲ, ಇಲ್ಲಿ ಪೂಜೆ ಮಾಡಿದರೆ ಹೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ವ್ಲಾಗಲ್ಲಿ ತೋರಿಸಿರ್ಲಿಲ್ವಲ್ಲ, ಹಾಗಾಗಿ ಇದು ಮಿಸ್ ಆಗಬಾರ್ದು ಅಂತ ಇದನ್ನು ಕೂಡ ತೋರಿಸ್ದೆ. ಕತ್ಲೆ ಅಲ್ವಾ, ಹಾಗಾಗಿ ವಿಡಿಯೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಿಲ್ಲ. ಸ್ವಲ್ಪ ಫ್ಲಾಶ್ ಲೈಟ್ ಆನ್ ಮಾಡಿಕೊಂಡು ವಿಡಿಯೋ ಮಾಡಿರ್ತೀನಿ.
ಗಿಡ ನೀರು ಚೆನ್ನಾಗಿ ಕುಡ್ಕೊಳ್ಳಿ ಅಂತ ಪೈಪ್ ಹಾಕ್ಬಿಟ್ರೆ ನೀರು ಜಾಸ್ತಿ ಆಗೆಲ್ಲ ಈ ಕಡೆಗೆಲ್ಲ ಬಂದು ಚೆಲ್ಲಿಬಿಟ್ಟಿದ್ದಾವೆ. ಮಳೆ ಇಲ್ವಲ್ಲ ಈಗ, ಹಾಗಾಗಿ ಚೆನ್ನಾಗಿ ನೀರು ಹಾಕಿ ಬಿಟ್ಟಿದ್ದೆ. ಲಡ್ಡು ಇವಾಗ ಎದ್ದಿದ್ದಾಳೆ, ಸೈಕಲ್ ತೊಳಿತೀನಿ ಅಂತ ನಿಲ್ಲಿಸ್ಕೊಂಡ್ಲು, ಅಷ್ಟರಲ್ಲಿ ನೀರೇ ನಿಂತೈತೆ. ಗಿಡಕ್ಕೆ ಹಾಕವ? ಹ್ಞೂ, ಮುಂದಕ್ಕೆ ಹಾಕೋ ಸ್ವಲ್ಪವ. ಹ್ಞೂ, ನೀರು ನಿಂತವೆ ಬಿಡು, ಬರಲ್ಲ
ಮತ್ತೆ
ಬರಲ್ಲ ಕಣವ, ಸಣ್ಣಗೆ ಬರ್ತೈತೆ.
ಮತ್ತೆ
ಹ್ಞೂ, ನೀನು ಆವಾಗಲೇ ಎದಂಬೇಕಿತ್ತು, ಬೆಳಗ್ಗೆ ಜೋರಾಗಿ ಬರ್ತಾಯಿತ್ತು. ಎದಾ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಅಂತ ಪ್ಯಾಂಟ್ ರೋಸ್ ಮಾಡ್ಕೊಂತೀಯ, ರೋಸ್ ಆಗುತ್ತೆ. ಆತು ಆತು, ಗಲೀಜಾರು ನಾನು ಒದೆ ಬಿಡ್ತೀನಿ. ನಿನ್ನೆಯಿಂದ ಪೂರ್ತಿ ನೀರಿರಲಿಲ್ಲ, ಇವತ್ತು ನೀರು ಬಿಟ್ಟಿದ್ರು ಪೂರ್ತಿಯಾಗಿ ಇಟ್ಕೊಂಡು ಗಿಡಕ್ಕೆಲ್ಲ ಹಾಕಿ ಟೆರೆಸ್ ಮೇಕ್ ಹಾಕ್ಬಂದು ಎಲ್ಲ ಆಯಿತು.
ನೀರಾಕ್ತಾ ಊರಿಗೆ.
ಹಾಕ್ತೆ ಲಡ್ಡು ಎದಾ ತೊಳಿ ತೊಳಿ, ಸಖತ್ ಗಲೀಜಾಗಿತ್ತೆ. ನಿನ್ನೆ ಮಧ್ಯಾಹ್ನದಿಂದ ಪಾತ್ರೆ ಇಟ್ಟಿರೋದು, ಪಾತ್ರೆ ತೊಳೆಯೋದಕ್ಕೂ ಕೂಡ ನೀರಿರಲಿಲ್ಲ, ಪೂರ್ತಿ ಖಾಲಿಯಾಗಿದ್ದು. ಈಗ ಪಾತ್ರೆ ತೊಳಿಬೇಕು. ಹಸುಗಳಿಗೆಲ್ಲ ಬೂಸ ಕುಡಿಸಿ ಎಲ್ಲ ಆಯಿತು. ಅದು ನೀರು ಇದು ಬಿಡ್ಬೇಕು ಕಣವ, ನೀರು ಇದು ಬಿಡ್ಬೇಕು, ಅದನ್ನು
ಹಾ ಹ್ಮ್ ಉದೆ
ಉಜ್ಬೇಕು ಅದನ್ನು.
ಅದು ಅದು ಇದೆ.
ಹ್ಞೂ, ಅದು ಜುಟ್ಟಾಕ್ಬಿಟ್ಟು ಕೂದಲೆಲ್ಲ ನಿಂತ್ಕೊಂಡಿತೆ, ಸ್ಪೈಕ್ ಸ್ಪೈಕ್ ಐತೆ. ಹಂಗೆ ನೀರು ಇದ್ರೆ ನೀರಿಲ್ಲ, ಎಷ್ಟು ಬೇಕಷ್ಟು ಉಯ್ಬೇಕು.
ಹಾ ನಾನು
ಒಬ್ಬರು ಸೈಕಲ್ ತೊಳೆದ್ಕೊಳ್ಳೆ ಇನ್ನೊಬ್ರಿಗೆ ತೊಳೆ ಹೆಂಗಾಗುತ್ತಾ?
ಏಯ್ ಏಯ್ ಹಂಗಲ್ಲ.
ಎದ್ರು ಬಿಸಿಲು ಹೊಡೆಯುತ್ತೆ.
ಅದು ಅರ್ಧೋಗುತ್ತೆ. ಕರ ಇದನ್ನ
ಕಾಪಿ ಜರಡಿ ಯಾಕೆ ತಗೊಂಡಿದ್ಯಾ?
ಸುಮ್ಮನೆ.
ಸುಮ್ಮನೆ ನೀರಿಲ್ಲ, ನೀರು ನಿಲ್ಲಿಸಿದ್ದಾರೆ. ಬಂಗಾರಿ, ನಿನ್ನ ಸೈಕಲ್ ತೊಳೆದಾಯ್ತಾ?
ಇಲ್ಲ.
ಅವಳಿಗೆ ಆರುತ್ತೆ ನೀರು. ಉಜ್ಬೇಕು ಕಣಮ್ಮ, ಅದನ್ನ ಉಜ್ಬೇಕು.
ಆ ಮತ್ತೆ
<laughs>
ಕೊಡೆ ಹಿಂಗಂತೀರ?
ಸೋತಾ ಇದ್ದಾಳೆ ಲಹರಿ ಅತ್ತಾಗೆ.
ನಂದು ಉಜ್ಬೇಡ, ನಂದು ಉಜ್ಜಾಯ್ತು ಮಾಮ ತಾಯಿ.
ನೆನ್ನೆ ಮಧ್ಯಾಹ್ನದಿಂದನೂ ಕೂಡ ಪಾತ್ರೆಗಳನ್ನೆಲ್ಲ ಹಾಗೇ ಇಟ್ಟಿದ್ದೆ. ನೀರೆಲ್ಲ ಖಾಲಿ ಆಗೋದಕ್ಕೆ ಬಂದಿತ್ತು. ಪೂರ್ತಿ ಖಾಲಿ ಮಾಡಿದರೆ ಸರಿ ಹೋಗೋದಿಲ್ಲ ಅಂತ ಪಾತ್ರೆ ತೊಳೆದಿರಲಿಲ್ಲ. ಹಾಗಾಗಿ ನೀರು ಬಿಟ್ರಲ್ಲ, ನೀರನ್ನು ಎಲ್ಲ ಹತ್ರನೂ ಕೂಡ ಸ್ಟಾಕ್ ಮಾಡಿಕೊಂಡು ಹಸುಗಳಿಗೆಲ್ಲ ಬೂಸ ಕುಡಿಸಿ ಮತ್ತೆ ಸಂಜೆಗೆ ಬೂಸ ಇಡೋದಕ್ಕಿಂತ ನೀರೆಲ್ಲ ತುಂಬಿಸ್ಕೊಂಡಿದ್ದೀನಿ. ಪಾತ್ರೆ ನೋಡ್ಬೋದು ಎಷ್ಟು ಪಾತ್ರೆ ಇದೆ ಅಂತ. ಹಾಗೆ ಇವತ್ತು ಕೆಲಸದವ್ರು ಕೂಡ ಬರ್ತಾರೆ, ಅವ್ರಿಗೆ ತಿಂಡಿ ಮಾಡಬೇಕು, ಸೋಮವಾರ ವಾರ ಮಾಡಬೇಕು, ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗೆ ನನ್ನ ವ್ಲಾಗನ್ನು ಟೈಮ್ ಕಡಿಮೆ ಆಗ್ತಾಯಿದೆ, ಎಂಟು ನಿಮಿಷ ಒಂಬತ್ತು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ವ್ಲಾಗನ್ನು ಮುಗಿಸ್ತಾ ಇದ್ದೆ. ನಿಮಗೂ ಗೊತ್ತು ಕೆಲಸ ಜಾಸ್ತಿ ಆಗಿತ್ತು. ಹಾಗೆ ನಂದು ಮೈಂಡ್ಸೆಟ್ ಯಾವ ರೀತಿ ಆಗಿತ್ತು ಅಂತ ಅಂದರೆ, ಜಾಸ್ತಿ ಹೊತ್ತೇನಾದ್ರೂ ಟೈಮಿಂಗ್ಸ್ ಜಾಸ್ತಿ ಹಾಕಿದರೆ ನಿಮಗೆ ಅದು ನೋಡಿ ನೋಡಿ ಬೋರ್ ಆಗಬಹುದು, ಸ್ವಲ್ಪ ಆದರೆ ಇಂಟ್ರೆಸ್ಟಾಗಿ ನೋಡ್ತೀರಾ ಅಂತ ಅಂದ್ಕೊಂಡು. ಹಾಗೆ ನನ್ನ ಕೆಲಸ ಕೂಡ ಜಾಸ್ತಿ ಇತ್ತು, ಎಡಿಟಿಂಗ್ ಕೆಲಸ ಮಾಡೋದಕ್ಕಾಗಲಿ, ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿ, ವಾಯ್ಸ್ ಓವರ್ ಕೊಡೋದಕ್ಕಾಗಲಿ ಯಾವುದಕ್ಕೂ ಕೂಡ ಅಷ್ಟೊಂದು ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ಎಂಟು ನಿಮಿಷ ಒಂಬತ್ತು ನಿಮಿಷಕ್ಕೆಲ್ಲ ವ್ಲಾಗನ್ನು ಮುಗಿಸ್ತಾ ಇದ್ದೆ. ನನಗೆ ಸುಮಾರು ದಿನದನೂ ಕೂಡ ಸುಮಾರು ದಿನದಿಂದನೂ ಕೂಡ ಕಮೆಂಟ್ಸ್ ಬರ್ತಾ ಇತ್ತು, ಅಕ್ಕ ವ್ಲಾಗ್ ಬೇಗನೆ ಮುಗ್ದೋಗುತ್ತೆ, ಸ್ವಲ್ಪ ಟೈಮ್ ಜಾಸ್ತಿ ಹಾಕಿ ದೊಡ್ಡ ವ್ಲಾಗನ್ನು ಹಾಕಿ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ವಲ್ಪ ದೊಡ್ಡದು ಮಾಡೋಣ, ವ್ಲಾಗನ್ನು ಸ್ವಲ್ಪ ದೊಡ್ಡದು ಮಾಡಿ ಹಾಕೋಣ ಅಂತ ಹಾಗಾಗಿ ಇವತ್ತಿಂದ ಟ್ರೈ ಮಾಡ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಪಾತ್ರೆ ತೊಳೆದು ನೀರು ಹಿಡಿದು ಎಲ್ಲದೂ ಆಯಿತು. ಹಾಗೆ ಇವತ್ತು ಕೆಲಸಕ್ಕೆ ಹನ್ನೆರಡು ಜನ ಬಂದಿದ್ದಾರೆ. ನಾವು ಸೇರಿ ನಾವಿಬ್ಬರು ಸೇರಿದ್ರು ಹದಿನಾಲ್ಕು ಜನಕ್ಕೆ ತಿಂಡಿ ಮಾಡಬೇಕು. ಈಗ ಶುಂಠಿಗೆ ಮಣ್ಣು ಹಾಕೋದಕ್ಕೆ ಬಂದಿದ್ದಾರೆ. ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡು ರೈಸ್ ಇಟ್ಟಿದ್ದೀನಿ. ಈರುಳ್ಳಿ ಹೆಚ್ಚಬೇಕು. ಈರುಳ್ಳಿ ಕಟ್ ಮಾಡೋದೇ ತುಂಬ ಕಷ್ಟ, ಯಾಕೆಂದರೆ ಸಿಕ್ಕಾಪಟ್ಟೆ ಖಾರ ಇದೆ, ಜಾಸ್ತಿ ಕಟ್ ಮಾಡೋದಲ್ವ, ಹಾಗಾಗಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ. ಹಾಗಾದರೆ ಸ್ವಲ್ಪ ಕಣ್ಣೂರಿ ಕಡಿಮೆ ಆಗುತ್ತೆ ಅಂತ. ಹದಿನಾಲ್ಕು ಜನಕ್ಕೆ ಈಗ ತಿಂಡಿ ಮಾಡಿ, ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ವಾರ ಮಾಡಬೇಕು, ದೇವಸ್ಥಾನ ಪೂಜೆ ಇರೋದ್ರಿಂದ ಇವತ್ತು ರಾಯರ ದ್ವಾದಶಿ ಇದೆ, ಹಾಗೆ ದೇವಸ್ಥಾನದಲ್ಲಿ ಪೂಜೆ ಇದೆ. ಎರಡಕ್ಕೂ ಸೇರಿ ಸಿಹಿ ಪೊಂಗಲ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ದೇವರ ನೈವೇದ್ಯಕ್ಕೆ ಅಂತ. ಹಾಗೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕೆಲಸ ಇದೆ. ಪೂಜೆ ಎಲ್ಲ ಮುಗಿದ ಮೇಲೆ ಬಂದಿದ್ರೆ ಸರಿ ಹೋಗೋದು, ಅವ್ರು ಯಾವಾಗ ಸಿಗ್ತಾರೆ ಆವಾಗ ಹಾಕ್ಸೋದೇ ಒಳ್ಳೇದಲ್ವಾ. ನಿನ್ನೆ ಶುಂಠಿ ಕಳೆ ಕೀಳೋದಕ್ಕೆ ಅಂತ ಬಂದಿದ್ರು, ಇವತ್ತು ಮಣ್ಣು ಹಾಕೋದಕ್ಕೆ ಅಂತ ಬಂದಿದ್ದಾರೆ. ಇವಾಗ ಅವರಿಗೆ ತಿಂಡಿ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಮೂರು ಕೆ ಜಿ ಅಕ್ಕಿದು ಅನ್ನ ಮಾಡ್ತಾಯಿದ್ದೀನಿ. ಎರಡು ಸಲ ಕುಕ್ಕರಲ್ಲಿ ಕೂಗ್ಸಿದ್ದೀನಿ, ಇನ್ನೊಂದು ಸಲ ಕೂಗೋದಕ್ಕೆ ಅಂತ ಇಟ್ಟಿದ್ದೀನಿ. ಅಂದರೆ ಅನ್ನ ಆಗ್ತಾಯಿದೆ. ಹಾಗೇನೆ ಬಸಿಬಹುದಿತ್ತು, ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ. ಅಲ್ಲೇ ಅವ್ರು ಬರ್ತೀವಿ ಬಂದಿದ್ದೀವಿ ಅಂತ ಹೇಳಿದ್ದೆ ಎಂಟು ಗಂಟೆ ಆಗಿತ್ತು, ಒಂಬತ್ತು ಗಂಟೆಗೆ ತಿಂಡಿ ಕೊಡಬೇಕು. ಕುಕ್ಕರಲ್ಲಿ ಮಾಡಿದರೆ ಈಸಿ ಆಗುತ್ತೆ ಅಂತ ಆ ರೀತಿ ಮಾಡಿದೆ. ಹಾಗೆ ಈ ಸಲದ ಅಕ್ಕಿ ತುಂಬಾ ಚೆನ್ನಾಗಿದೆ. ಕುಕ್ಕರಲ್ಲಿ ಮಾಡಿದ್ರೂ ಅನ್ನ ಸ್ವಲ್ಪನೂ ಮೆತ್ತಗಾಗಲಿಲ್ಲ, ತುಂಬ ಉದುದ್ರಾಗಿ ಬಂತು. ಬಿಸಿದನ್ನೇ ಮಿಕ್ಸ್ ಮಾಡಿದರೆ ಸರಿ ಹೋಗೋದಿಲ್ಲ ಅಂತ ಫ್ಯಾನ್ ಹಾಕಿ ಆರೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನಿಲ್ಲಿ ಕ್ಯಾರೆಟ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಫ್ಯಾನ್ ಹಾಕಿಟ್ರೆ ಸಾಕು, ಬೇಗನೆ ಆರುತ್ತೆ. ಅದು ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಆರಲಿ ಅಂತ ಬಿಡೋದಕ್ಕೆ ಅಷ್ಟೊಂದು ಟೈಮ್ ಇರಲಿಲ್ಲ. ಹಾಗೆ ನನ್ನ ಹಸ್ಬೆಂಡ್ಗೆ ಎರಳಿಕಾಯಿ ಚಿತ್ರಾನ್ನ ಅಂದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಗೊಜ್ಜನ್ನು ಅವ್ರಿಗೆ ಸಪ್ರೇಟಾಗಿ ಎತ್ತಿಟ್ಟು ನಮಗೆ ಎಲ್ರಿಗೂ ಕೂಡ ಈಗ ಎರಳಿಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಅದರಲ್ಲಿ ಬೀಜ ಸಿಕ್ಕಿದ್ರೆ ಕಹಿ ಅನಿಸುತ್ತೆ, ಹಾಗಾಗಿ ಬೀಜನ ನೋಡಿಬಿಟ್ಟು ಸಪ್ರೇಟಾಗಿ ತೆಗಿತೀನಿ. ಹಾಗೆ ತಿಂಡಿ ಎಲ್ಲ ಆಯಿತು. ಈಗ ಗೊಜ್ಜಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡೋದೇ ತುಂಬಾ ಟೈಮ್ ತೊಗೊಳ್ದು. ಅನ್ನ ನೋಡ್ಬೋದು ಎಷ್ಟು ಉದುದ್ರಾಗಿ ಬಂದಿದೆ ಅಂತ. ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಯಾವುದೇ ಆಗಿರಲಿ ಸ್ವಲ್ಪ ಮೆತ್ತಗಾದರೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದಿಲ್ಲ. ನಂತರ ಅವರಿಗೆ ತಿಂಡಿ ಮಾಡಿಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ದೇವ್ರ ಪೂಜೆ ಮಾಡೋಣ ಅಂತ ಬಂದೆ. ನನ್ನ ಹಸ್ಬೆಂಡ್ ತಿಂಡಿ ಎಲ್ಲ ಕೊಟ್ಟು ಬಂದು ದೇವಸ್ಥಾನ ಪೂಜೆಗೆ ಅಂತ ಹೋಗಿದ್ದಾರೆ. ನಾನಿವತ್ತು ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ರಾಯರ ದ್ವಾದಶಿ ಇದೆ, ಹಾಗಾಗಿ ರಾಯರಿಗೆ ಹೂವನ್ನು ಮುಡಿಸ್ಬಹುದು, ಜೊತೆಗೆ ನೈವೇದ್ಯನೂ ಇಡ್ಬೋದು ಇವತ್ತು. ಹಾಗಾಗಿ ದೇವಸ್ಥಾನಕ್ಕೂ ನೈವೇದ್ಯ ಕೊಟ್ಟು ಕಳಿಸ್ಬೇಕು, ಹಾಗಾಗಿ ರಾಯರಿಗೂ ಕೂಡ ಇವತ್ತು ನೈವೇದ್ಯಕ್ಕೆ ಇಡಬೇಕು. ಹಾಗಾಗಿ ನಾನಿವತ್ತು ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಶೇರ್ ಮಾಡ್ತೀನಿ. ಹಾಗೆ ಸಿಹಿ ಪೊಂಗಲ್ನು ಕೂಡ ಒಂದು ನಾನು ಮೂರು ನಾಲ್ಕು ರೀತಿಯಾಗಿ ಮಾಡ್ತೀನಿ. ಇವತ್ತು ಕಡಲೆಬೇಳೆ ಅಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. ಹೆಸರು ಬೇಳೆಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಕಡಲೆಬೇಳೆಯಲ್ಲಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಈ ರೀತಿಯೂ ಮಾಡ್ತೀನಿ, ಆ ರೀತಿಯೂ ಮಾಡ್ತೀನಿ. ಇವತ್ತು ಕಡಲೆಬೇಳೆ ಹಾಕಿ ಯಾವ ರೀತಿಯಾಗಿ ಮಾಡೋದು ಅಂತ ಶೇರ್ ಮಾಡ್ಕೊಳ್ತೀನಿ. ಈಗಂತೂ ಯಾರಿಗೆ ಯಾವಾಗ ಏನಾಗುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೋದ ಸಲ ನಮ್ಮ ಮನೆಗೆ ದಾಳಿಂಬೆ ಕಟ್ಟಿಂಗಿಗೆ ಬಂದಿದ್ದರು, ಅದನ್ನು ಕೂಡ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಆವಾಗ ಅವ್ರು ಮೂರು ಜನ ಬಂದಿದ್ದರು. ಹೋದ ಸಲ ಬಂದವರು ಈ ಸಲ ಒಬ್ಬರು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳಿದ್ದಕ್ಕೆ, ಇಲ್ಲ ಅಕ್ಕ ಅವರು ಮಲಗಿದ್ರು, ಮತ್ತು ಬೆಳಗ್ಗೆ ಏಳಲೇ ಇಲ್ಲ ಅಕ್ಕ ಅವರು, ಹಂಗೆ ತೀರೋಗಿದ್ರು ಅಂತ. ನನಗೆ ಕೇಳಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ಲಡ್ಡು ಜೊತೆ ಚೆನ್ನಾಗಿ ಮಾತಾಡಿದರು, ಹಾಗೆ ಏಜ್ ಕೂಡ ಆಗಿರಲಿಲ್ಲ. ಎಲ್ಲರೂ ಹುಟ್ಟಿದ ಮೇಲೆ ಸಾಯ್ತಾರೆ ಹೌದು, ಆದರೆ ಸಾಯೋದಕ್ಕೆ ಒಂದು ರೀತಿ ನೀತಿ ಹಾಗೆ ಒಂದು ಏಜ್ ಅಂತ ಇರುತ್ತಲ್ವ. ಪಾಪ ಎಷ್ಟು ಚೆನ್ನಾಗಿ ಮಾತಾಡಿ, ಬಾ ಈ ಸಲ ನಮ್ಮೂರಿಗೆ ಹೋಗೋಣ, ಇನ್ನೊಂದು ಸಲ ಬರ್ತೀವಲ್ಲ ಆವಾಗ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಬಿಡ್ತೀನಿ ಅಂತೆಲ್ಲ ತುಂಬಾ ಚೆನ್ನಾಗಿ ಮಾತಾಡಿಸಿ ಹೋಗಿದ್ರು. ಮುಂದಿನ ಸಲ ಬರ್ತೀನಿ ಅಂತ ಹೇಳಿ ಬಾಯ್ ಮಾಡಿ ಹೋಗಿದ್ರು. ಆದರೂ ಕೂಡ ಈ ಸಲ ಬರಲಿಲ್ಲ. ಹಾಗೆ ಅವ್ರಿಗೆ ಏಜು ಕೂಡ ಏನು ಜಾಸ್ತಿ ಏನಾಗಿರಲಿಲ್ಲ, ಒಂದು ತರ್ಟಿ ಫೈಯಿಂದ ಫಾರ್ಟಿ ಆಗಿರ್ಬೋದು ಅಷ್ಟೇ. ಅಷ್ಟು ಬೇಗ ಹೋದರು. ಯಾರು ಯಾವಾಗ ಏನು ಆಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಇರೋವರೆಗೂ ಹ್ಯಾಪಿಯಾಗಿರಬೇಕು, ಖುಷಿಯಾಗಿರಬೇಕು, ಇನ್ನೊಬ್ರಿಗೆ ಬೇಜಾರಾಗದೆ ಇರೋ ರೀತಿಯಾಗಿರಬೇಕು. ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಕೆಟ್ಟದಂತೂ ಆಗಬಾರ್ದು ಅಲ್ವಾ.
ಕಡಲೆಬೇಳೆ ಅಕ್ಕಿನ ನಾನಿಲ್ಲಿ ಚೆನ್ನಾಗಿ ಒಂದು ಎರಡು ಸಲ ತೊಳೆದು ನಾನು ಒಂದು ಕಾಲು ಗಂಟೆ ನೆನೆಸಿಟ್ಟಿದ್ದೆ. ನಂತರ ಅದನ್ನು ಕುಕ್ಕರಿಗೆ ಹಾಕ್ಕೊಂಡು ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲನ ಕರ್ಗೋದಕ್ಕಿಟ್ಟಿದ್ದೆ. ಬೆಲ್ಲನ ಸೋಸ್ಬಿಟ್ಟು ಹಾಕ್ತೀನಿ, ಏನಾದರೂ ಅದ್ರಲ್ಲಿ ಕಲ್ಲಿದ್ರೆ ಅಂತ. ಸ್ವಲ್ಪ ಹಸಿ ಕಾಯಿ ತುರಿ, ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ, ಸ್ವಲ್ಪ ಹಾಲು, ಕಾಯಿಸಿಟ್ಟಿರುವಂಥ ಹಾಲನ್ನು ಹಾಕಿದ್ದೀನಿ. ಹಾಗೆ ಬಾಳೆಹಣ್ಣನ್ನು ಸಣ್ಣದಾಗಿ ಮಿಕ್ಸ್ ಮಾಡಿ ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ದೇವರ ನೈವೇದ್ಯಕ್ಕೆ ರೆಡಿ ಆಯಿತು.
ಲಡ್ಡು ಅವಳೇ ಬಂದು ಮಲಗಿರೋದು. ಡೈಲಿ ಮಲಗಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಇವತ್ತು ಬೇಗ ಎದ್ದಿದ್ಲು, ಆಟ ಆಡ್ತಾ ಇದ್ಲು. ಬೈದೆ, ಹಂಗೆ ನೆನೆಸ್ಕೊಳ್ತಾ ಇದೆಯಾ ಅಂತ. ಪೂಜೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಇದು ಅವಳ ಪಾಪು ಅಂತೆ. ಅವಳು ನನ್ನನ್ನು ಇದೇ ರೀತಿ ತಪ್ಕೊಂಡು ಮಲ್ಕೊಳೋದು. ಅದು ಅವಳ ಪಾಪು ಅಂತೆ. ಹಾಗಾಗಿ ಅವಳ ಪಾಪುನ ಅದೇ ರೀತಿ ಮಂಗಿಸ್ಕೊಂಡು ಮಲಗಿದ್ದಾಳೆ. ಎಷ್ಟು ಕ್ಯೂಟ್ ಅನ್ನಿಸ್ತು ನೋಡಿ, ಒಂಥರ ಖುಷಿ ಆಯಿತು. ಅಯ್ಯೋ, ನಾನು ಮಲಗ್ಸೋದಕ್ಕೆ ಬರೋಷ್ಟರೊಳಗೆ ಮಲಗಿದ್ದಾಳಲ್ಲ ಅಂತ ಬೇಜಾರು ಕೂಡ ಆಯಿತು. ಚೆನ್ನಾಗಿತ್ತು, ಕ್ಯೂಟಾಗಿ ಅನಿಸ್ತಾ ಇತ್ತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮಗೆ ಹೇಗೆ ಅನಿಸ್ತಾ ಕಮೆಂಟಲ್ಲಿ ತಿಳಿಸಿ.
ನಾನು ಅಂದ್ಕೊಂಡೆ ಪೂಜೆ ಮಾಡಿ ಮಲಗಿಸೋದು ಲೇಟ್ ಆಗುತ್ತೆ ಅಂತ, ಅವಳೇ ಮಲ್ಕೊಂಡಿದ್ದಾಳೆ ಅಂತ. ಆದರೆ ಅವಳಿಗೆ ಹುಷಾರಿರಲಿಲ್ಲ, ಹಾಗಾಗಿ ಮಲ್ಕೊಂಡಿದ್ದಾಳೆ. ಸ್ವಲ್ಪ ಡಲ್ಲಾಗಿದ್ಲು, ಯಾಕೋ ಸ್ವಲ್ಪ ಡಲ್ಲಾಗಿದ್ದಾಳೆ ಅಂತ ಅಂದ್ಕೊಂಡೆ. ನಿನ್ನೆ ಏನು ಕೋಲ್ಡ್ ಏನಿರಲಿಲ್ಲ, ಇವತ್ತು ಸ್ವಲ್ಪ ಕೋಲ್ಡ್ ಆಗಿತ್ತು. ಆಮೇಲೆ ನೋಡಿದರೆ ಚೆನ್ನಾಗೇನೆ ಜ್ವರ ಬಂದಿದೆ. ನಂತರ ಎಬ್ಬಿಸಿ ಅವಳಿಗೆ ಊಟ ಮಾಡಿಸಿ, ಜಾಸ್ತಿ ಏನೂ ತಿನ್ನಲಿಲ್ಲ, ಎರಡೇ ತುತ್ತು ಹಾಲನ್ನು ತಿಂದಿದ್ದು. ಊಟ ಮಾಡಿಸಿ ಸಿರಪ್ ಹಾಕಿ ಮತ್ತೆ ಮಲಗಿಸಿದ್ದೀನಿ. ನಿನ್ನೆ ಎಲ್ಲ ಚೆನ್ನಾಗೇ ಆಟ ಆಡಿದ್ದಾಳೆ, ಬೆಳಗ್ಗೆನೂ ಚೆನ್ನಾಗೇ ಇದ್ಲು. ನೀವು ವ್ಲಾಗಲ್ಲಿ ಕೂಡ ನಿನ್ನೆ ನೋಡಿರ್ತೀರ ಹೇಗೆ ಆಟ ಆಡಿದ್ಲು ಅಂತ. ಇವತ್ತೆಲ್ಲ ಸಡನ್ನಾಗಿ ನೋಡಿದರೆ ಈ ರೀತಿಯಾಗಿ ಜ್ವರ ಬಂದಿದೆ. ಹಾಗಾಗಿನೇ ಆದಷ್ಟು ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗಾಗಿರ್ಬೋದು, ಅವ್ರಿಗೆ ಯಾವುದು ಸಿರಪ್ಪು ಮಾತ್ರೆ ಯಾವುದನ್ನು ಹಾಕ್ತಾ ಇರ್ತೀವಿ ಅದು ಮನೇಲಿದ್ದರೆ ಅವ್ರಿಗೆ ಯಾವಾಗ ಜ್ವರ ಬರುತ್ತೆ ಆವಾಗ ಹಾಕಿದರೆ ಬೇಗನೆ ಕಡಿಮೆ ಆಗುತ್ತೆ. ಜಾಸ್ತಿ ಆದಮೇಲೆ ಹಾಕೋಕ್ಕೋದ್ರೆ ಅವರಿಗೂ ಕೂಡ ಸುಸ್ತಾಗುತ್ತೆ, ಹಾಗೆ ಬೇಗ ಕೂಡ ಹುಷಾರಾಗೋದಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಕೂಡ ಅವ್ರದ್ದು ಶೀತದ್ದು, ಕೆಮ್ಮಿಂದು, ಜ್ವರದ್ದು ಎಲ್ಲದೂ ಕೂಡ ಟ್ಯಾಬ್ಲೆಟ್ಸು ಮತ್ತು ಸಿರಪ್ಪು ಹಾಸ್ಪಿಟ್ಲಲ್ಲಿ ಏನು ಕೊಡ್ತಾರೆ ಅದಿರುತ್ತೆ.
ಬೇಬಿ ಏನಾಯ್ತು ಅಂತ ಗೊತ್ತಿಲ್ಲ, ಬೆಳಗ್ಗೆ ಚೆನ್ನಾಗೇ ಇದ್ದಾಳೆ, ಸಡನ್ನಾಗಿ ಮಧ್ಯಾಹ್ನದಿಂದ ಕೋಲ್ಡ್ ಆಗುತ್ತೆ, ಮೈ ಬಿಸಿ ಆಗ್ತಾಯಿತ್ತು. ಸಿರಪ್ ಹಾಕಿದ್ದೀನಿ, ಜ್ವರ ಹಾಗೆ ಕಡಿಮೆ ಆಯಿತು. ನಿಮಗೆ ವಾಷಿಂಗ್ ಮಿಷಿನ್ ಸೌಂಡ್ ಕೇಳಿಸ್ತಾ ಇರ್ಬೋದು. ಈಗ ಬಟ್ಟೆ ಹಾಕಿದ್ದೀನಿ ತೊಳೆಯೋದಕ್ಕೆ, ಅದರ ಸೌಂಡ್ ಬರ್ತಾ ಇದೆ. ಈಗ ಸ್ನಾನ ಮಾಡಿಸಿದ್ದೀನಿ. ಜ್ವರ ಬಿಡ್ತಾ ಮಗ್ನೆ? ರೆಡಿನಾ? ಇಲ್ಲೇ ಇರು ಮಗ್ನೆ, ಬೇಗ ಹೋಗಿ ಜಿಜಿತ ಕಸ ಹೊಡೆದು ಬೇಗ ಬರ್ತೀವಿ.
ಇಲ್ಲ ಇಲ್ಲ ಇಲ್ಲ
ಯಾಕಿಲ್ಲ? ನಿಂಗೆ ಹುಷಾರಿಲ್ಲ ಮಗ್ನೆ, ಜ್ವರ ಬಂದಿದೆ, ಶೀತ ಆಗಿದೆ.
ಇಲ್ಲ ಇಲ್ಲ.
ಯಾಕಿಲ್ಲ? ಹಾಂ, ಯಾಕಿಲ್ಲ? ಯಾಕೆ ಜ್ವರ ಬಂತು ನಿಂಗೆ?
ನಾನು ಇರ್ತೀನಿ, ನೀನು ಇರು.
ಯಾಕೆ ಜ್ವರ ಬಂತು ನಿಂಗೆ?
ಇಲ್ಲ.
ಬರಬೇಕಾ? ನಡಿ ಹೋಗೋಣ, ನಡಿ ಹೋಗ್ ಬಾಯ್. ನೀನೇ ಕಸ ಹೊಡೆದು ಬಾಕ್ಲು ತೊಳೆದು ಬಾ.
ಹಾಗೆ ಸಂಜೆ ಅಷ್ಟರಲ್ಲಿ ಜ್ವರ ಕೂಡ ಬಿಟ್ಟಿತ್ತು, ಸಿರಪ್ ಹಾಕಿದ್ನಲ್ಲ, ಹಾಗಾಗಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಅವಳನ್ನು ಕೂಡ ಕರ್ಕೊಂಡು ಹೋದ್ವಿ. ಬೇಜಾರಾಗಿದೆ ಮನೇಲಿ ಮನೇಲೇ ಇದ್ದು ಅಂತ. ಹಾಗೆ ಇಲ್ಲೊಂದು ನಾಯಿ ಮರಿ ಚೆನ್ನಾಗಿ ಅವ್ರ ಹತ್ರ ಅಭ್ಯಾಸ ಆಗಿದೆ. ಡೈಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಾತಾಡಿಸಿ ಹೋಗ್ತಾ ಇದ್ವಿ. ನಿನ್ನೆ ನಿತ್ಯ ಅದಕ್ಕೇನೋ ಬೋಟಿನ ಕುರ್ಕುರೆನ ಹಾಕಿದ್ದಾರೆ, ಇವತ್ತು ಕೂಡ ತಂದಿದ್ದಾರೆ ಅಂತ ಆ ರೀತಿಯಾಗಿ ಆಡ್ತಾ ಇತ್ತು. ತುಂಬ ಕ್ಯೂಟಾಗಿದೆ ಅಲ್ವಾ? ನನ್ನಿಬ್ಬರು ಮಕ್ಕಳಿಗೂ ಕೂಡ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ಮನೆ ಕರ್ಕೊಂಡು ಹೋಗೋಣ ಅಮ್ಮ ಅಂತಲೂ ಹೇಳ್ತಾ ಇದ್ರು.
ಅವನಿಗೆ ಎದ್ರಿ ಓಡ್ತಾ ಇದ್ದೀರಲ್ಲ, ಮತ್ತು ಅವನನ್ನ ಏನಕ್ಕೆ ಮಾತಾಡಿಸ್ತೀರಾ?
ಅಲ್ಲೊಂದು ಎರಡು ನಿಮಿಷ ಆಟ ಆಡಿಸಿ ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದು ನೆನ್ನೆದಿದು ವಿಡಿಯೋ ಕ್ಲಿಪ್, ಇದು ನಿನ್ನೆ ಶೇರ್ ಮಾಡೋದನ್ನು ಮರ್ತಿದ್ದೆ, ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೆನ್ನೆ ಗಣಪತಿ ಮತ್ತು ಗೌರಮ್ಮನ ಬಿಟ್ಟಿದ್ರಲ್ಲ, ಅಲ್ಲಿ ಚರ್ಪು ಅಂತ ಮಾಡ್ತಾರೆ, ಸೌತೆಕಾಯಿನ ಕೋಸಂಬರಿ ಮಾಡಿದರು. ಅಲ್ಲೆಲ್ಲ ಸ್ವಲ್ಪ ಅರಿವಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಅದು ನೆಲಕ್ಕೆಲ್ಲ ಚೆನ್ನಾಗಿ ಕಚ್ಕೊಂಡಿತ್ತು, ಎಷ್ಟೇ ಕ್ಲೀನ್ ಮಾಡೋಕೆ ಹೋದ್ರೂ ಅಂಟಂಟು ಥರ ಅನ್ನಿಸ್ತಾ ಇತ್ತು ಸೌತೆಕಾಯಿಂದು. ಕಸ ಗುಡಿಸಿ ಎಲ್ಲ ಅದನ್ನು ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆ ನಾನು ಕಸ ಹೊಡೆಯೋವರೆಗೂ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ. ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಬಂದಿರ್ತಾರೆ ದೇವಸ್ಥಾನದ ಹತ್ರ. ನಿತ್ಯ ಫ್ರೆಂಡ್ಸ್ ಕೂಡ ಇರ್ತಾರೆ, ಇನ್ನು ಚಿಕ್ಕವರು ಇರ್ತಾರೆ, ದೊಡ್ಡವರು ಇರ್ತಾರೆ. ಜಾಗ ತುಂಬ ಚೆನ್ನಾಗಿದೆ, ಎಷ್ಟು ಜನ ಬಂದ್ರೂ ಚೆನ್ನಾಗಿ ಆಟ ಆಡ್ಬೋದು. ಹಾಗಾಗಿ ಎಲ್ಲರೂ ಆಟ ಆಡ್ತಾರೆ. ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗಿ ಹಸುಗಳಿಗೆ ಬೂಸ ಇಟ್ಟು ಹಾಲು ಕರಿಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.